ಭಾರತ 2024ರಲ್ಲಿ 84 ಇಂಟರ್ನೆಟ್ ಸ್ಥಗಿತಗಳಿಗೆ ಸಾಕ್ಷಿಯಾಗಿದೆ. ಇದು ವಿಶ್ವದ ಎರಡನೇ ಅತಿ ಹೆಚ್ಚು ಇಂಟರ್ನೆಟ್ ಸ್ಥಗಿತಗಳಿಗೆ ಸಾಕ್ಷಿಯಾದ ದೇಶ ಆಗಿದೆ ಅಂತ ಡಿಜಿಟಲ್ ಹಕ್ಕುಗಳ ಸಂಸ್ಥೆ ಆಕ್ಸೆಸ್ now ವರದಿ ಮಾಡಿದೆ. ನಮಸ್ಕಾರ. ಇಂಟರ್ನೆಟ್ ಬಳಕೆಯ ಮೂಲಕ ಸರ್ಕಾರದ ಅನೇಕ ಯೋಜನೆಗಳನ್ನು ನೇರವಾಗಿ ಸಂಬಂಧಪಟ್ಟ ವ್ಯಕ್ತಿಗಳು ಪಡಿಬಹುದು ಹಾಗೂ ಜನರು ಸರ್ಕಾರಿ ಕೆಲಸಕ್ಕೆ ಕಚೇರಿಗೆ ಅಲಿಯೋ ಬದಲು ಅವರಿಗೆ ಬೇಕಾದ ಕೆಲಸವನ್ನ ಅವರ ಮನೆಯ ಬಾಗಿಲಲ್ಲೇ ಕೂತು ಪೂರೈಸಿಕೊಳ್ಳುವಂತೆ ಮಾಡೋದು ಕೂಡ ಈ Digital India ಯೋಜನೆಯ ಉದ್ದೇಶಗಳಲ್ಲಿ ಒಂದಾಗಿದೆ. ಜೊತೆಗೆ ಸರ್ಕಾರಗಳ ಜನವಿರೋಧಿ ಧೋರಣೆ, ನೀತಿ ನಿಯಮಗಳ ವಿರುದ್ಧನೂ ಕೂಡ ಗಮನವನ್ನ ಸೆಳಿಬಹುದು. ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ವೇದಿಕೆಗಳಲ್ಲಿನ ಕ್ಯಾಂಪೇನ್ಗಳು ಹಲವಾರು ಹೋರಾಟಗಳನ್ನು ರೂಪಿಸೋದಕ್ಕೆ ನೆರವಾಗಿದ್ದಾವೆ, ಅಭಿಪ್ರಾಯವನ್ನ ರೂಪಿಸಿದಾವೆ. ಈ Digital India ಯೋಜನೆಗೆ ಮುಖ್ಯವಾಗಿ ಬೇಕಾಗಿರೋದು ಇಂಟರ್ನೆಟ್. ಆದರೆ MODI ಅವರ ಆಡಳಿತದಲ್ಲಿ 2024ರಲ್ಲಿ ಬರೋಬ್ಬರಿ 84 ಬಾರಿ ಇಂಟರ್ನೆಟ್ ಸ್ಥಗಿತಗಳಿಗೆ ಭಾರತ ಸಾಕ್ಷಿಯಾಗಿದೆ. ಜಸ್ಟ್ ಮೊದಲನೇ ಸ್ಥಾನವನ್ನ ಪಡೆಯುವಲ್ಲಿ MODI ಸರ್ಕಾರ ವಿಫಲ ಆಗಿದೆ ಅಷ್ಟೇ. ಭಾರತ 2024ರಲ್ಲಿ 84 ಇಂಟರ್ನೆಟ್ ಸ್ಥಗಿತಗಳಿಗೆ ಸಾಕ್ಷಿಯಾಗಿದೆ. ಇದು ವಿಶ್ವದ ಎರಡನೇ ಅತಿ ಹೆಚ್ಚು ಇಂಟರ್ನೆಟ್ ಸ್ಥಗಿತಗಳಿಗೆ ಸಾಕ್ಷಿಯಾದ ದೇಶ ಆಗಿದೆ ಅಂತ ಡಿಜಿಟಲ್ ಹಕ್ಕುಗಳ ಸಂಸ್ಥೆ ಆಕ್ಸೆಸ್ now ವರದಿ ಮಾಡಿದೆ. ದೇಶದಲ್ಲಿ ಮಿಲಿಟರಿ ಜುಂಟಾ ವಿಧಿಸಿದ ಇಂತಹ 85 ಬ್ಲಾಕ್ಔಟ್ಗಳನ್ನು ಕಂಡ ಮ್ಯಾನ್ಮಾರ್ ಈ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ ಅಂತ ವರದಿ ತಿಳಿಸಿದೆ. ಇನ್ನು ಭಾರತ ಸತತ 7ನೇ ವರ್ಷ ಟಾಪ್ ಸ್ಥಾನದಲ್ಲಿದೆ ಅಂತ ಜಾಗತಿಕವಾಗಿ ಇಂಟರ್ನೆಟ್ ಸೇವೆಗಳ ಸ್ಥಗಿತ ನಿರ್ಬಂಧ ಕುರಿತು ಪರಿಶೀಲನೆಯನ್ನು ನಡೆಸೋ ಆಕ್ಸೆಸ್ now ತಿಳಿಸಿದೆ. 6 ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ ಭಾರತ ವಿಶ್ವದಲ್ಲಿನೇ ಅತಿ ಹೆಚ್ಚು ಇಂಟರ್ನೆಟ್ ಸ್ಥಗಿತವನ್ನ ಕಂಡ ದೇಶ ಅಂತ ಹೆಸರಿಸಲಾಗಿಲ್ಲ ಅಂತ ವರದಿ ಹೇಳಿದೆ. 2023ರಲ್ಲಿ ಭಾರತ ಸರ್ಕಾರದ ಆದೇಶದ ಅನುಸಾರ 116 ಬಾರಿ ಅಂತರ್ಜಾಲವನ್ನ ಸ್ಥಗಿತಗೊಳಿಸಲಾಗಿತ್ತು. ಈ 116 ಇಂಟರ್ನೆಟ್ ಸ್ಥಗಿತ ಪ್ರಕರಣದಲ್ಲಿ 65 ಮತೀಯ ಹಿಂಸೆ ಹಿನ್ನೆಲೆಯಲ್ಲಿ ಆದೇಶ ನೀಡಲಾಗಿತ್ತು. ಒಟ್ಟು 13 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಜಾರಿಯಾದ ಇಂಟರ್ನೆಟ್ ಸ್ಥಗಿತದಲ್ಲಿ 7 ರಾಜ್ಯಗಳಲ್ಲಿ 5ಕ್ಕಿಂತ ಹೆಚ್ಚು ಬಾರಿ ಸ್ಥಗಿತ ಆದೇಶವನ್ನ ನೀಡಲಾಗಿತ್ತು ಅಂತ ವರದಿ ತಿಳಿಸಿತ್ತು. ಇನ್ನು 2024ರಲ್ಲಿಯೂ ಕೂಡ 84 ಬಾರಿ ಇಂಟರ್ನೆಟ್ ಸ್ಥಗಿತಗೊಂಡಿದೆ. ಈ ಬಾರಿಯೂ ಕೂಡ ಅದೇ ಸ್ಥಾನವನ್ನ MODI ಸರ್ಕಾರ ಮುಂದುವರಿಸಿಕೊಂಡು ಹೋಗ್ತಾ ಇದೆ. ಇಂಟರ್ನೆಟ್ ಸ್ಥಗಿತ ಮಾಡೋದ್ರಲ್ಲೇ ಭಾರತ ಜಗತ್ತಿನಲ್ಲಿನೇ ಎರಡನೇ ಸ್ಥಾನದಲ್ಲಿದೆ ಅಂತ ಆಕ್ಸೆಸ್ now ಸೋಮವಾರ ಬಿಡುಗಡೆಗೊಳಿಸಿದ ವರದಿಯಲ್ಲಿ ತಿಳಿಸಿದೆ. ಭಾರತದಲ್ಲಿ 16 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಈ ಇಂಟರ್ನೆಟ್ ಸ್ಥಗಿತವನ್ನು ಅನುಭವಿಸಿದಾವೆ. ಈ ಇಂಟರ್ನೆಟ್ ಸ್ಥಗಿತದಲ್ಲಿ ಮಣಿಪುರ ಮೊದಲನೇ ಸ್ಥಾನದಲ್ಲಿದ್ದರೆ ತಲಾ 12 ಇಂಟರ್ನೆಟ್ ಸ್ಥಗಿತಗಳನ್ನು ಹೊಂದಿ ಹರಿಯಾಣ ಮತ್ತು ಜಮ್ಮು ಕಾಶ್ಮೀರ ನಂತರದ ಸ್ಥಾನದಲ್ಲಿದೆ. ಒಟ್ಟು ಈ 84 ಇಂಟರ್ನೆಟ್ ಸ್ಥಗಿತದಲ್ಲಿ 41 ಇಂಟರ್ನೆಟ್ ಸ್ಥಗಿತ ಉಂಟಾಗಿದ್ದು ಬಂದ್ ಮತ್ತು ಪ್ರತಿಭಟನೆಗೆ ಸಂಬಂಧಿಸಿದಾಗಿದೆ. ಇನ್ನು 23 ಇಂಟರ್ನೆಟ್ ಸ್ಥಗಿತಗಳು ಕೋಮು ಹಿಂಸಾಚಾರಕ್ಕೆ ಸಂಬಂಧಿಸಿದಾಗಿದೆ.
ಕಳೆದ ವರ್ಷ ಸರ್ಕಾರಿ ಉದ್ಯೋಗಗಳಿಗಾಗಿ ನಡೆಸಿದ ಪರೀಕ್ಷೆಗಳ ಸಮಯದಲ್ಲಿ ಅಧಿಕಾರಿಗಳು 5 ಬಾರಿ ಇಂಟರ್ನೆಟ್ ಸ್ಥಗಿತಗಳನ್ನು ವಿಧಿಸಿದ್ದಾರೆ ಅಂತ ವರದಿ ತಿಳಿಸಿದೆ. 2024ರಲ್ಲಿ 54 ದೇಶಗಳಲ್ಲಿ ಒಟ್ಟು 296 ಇಂಟರ್ನೆಟ್ ಸ್ಥಗಿತಗಳನ್ನು ದಾಖಲು ಮಾಡಲಾಗಿದೆ. ಒಟ್ಟು 283 ಸ್ಥಗಿತಗಳು ನಡೆದ 2023ಕ್ಕೆ ಹೋಲಿಕೆ ಮಾಡಿದರೆ ಇದು ಒಟ್ಟು ಸ್ಥಗಿತಗಳ ಸಂಖ್ಯೆಯಲ್ಲಿ ತೀವ್ರ ಏರಿಕೆಯನ್ನ ಮುಂದುವರಿಸಿದೆ. ವರ್ಷದಿಂದ ವರ್ಷಕ್ಕೆ ಸಂಘರ್ಷ, ಪ್ರತಿಭಟನೆಗಳು, ಚುನಾವಣೆಗಳು ಮತ್ತು ಪರೀಕ್ಷೆಗಳ ಹಿನ್ನೆಲೆ ಅಧಿಕಾರಿಗಳು ಇಂಟರ್ನೆಟ್ ಸ್ಥಗಿತವನ್ನ ವಿಧಿಸ್ತಾ ಇದ್ದಾರೆ. ಇದು ಅತ್ಯಂತ ಸ್ಥಿರವಾದ ಸಂದರ್ಭಗಳಾಗಿದ್ದಾವೆ ಅಂತ ವರದಿ ಹೇಳಿದೆ. 2023ರಲ್ಲಿ 39 ದೇಶಗಳಲ್ಲಿ 283 ಬಾರಿ ಇಂಟರ್ನೆಟ್ ಸ್ಥಗಿತಗಳಾಗಿತ್ತು. ಆದರೆ ಇಂಟರ್ನೆಟ್ ಸ್ಥಗಿತಗಳ ಸಂಖ್ಯೆ 2024ರಲ್ಲಿ 54 ದೇಶಗಳಿಂದ 296 ಸ್ಥಗಿತಗಳಿಗೆ ಏರಿಕೆ ಆಗಿದೆ. ಈ ಬಾರಿ ಇಂಟರ್ನೆಟ್ ಸ್ಥಗಿತದಲ್ಲಿ ಪಾಕಿಸ್ತಾನ 21 ಇಂಟರ್ನೆಟ್ ಸ್ಥಗಿತಗಳ ಜೊತೆಗೆ ಮೂರನೇ ಸ್ಥಾನದಲ್ಲಿದ್ದರೆ ರಷ್ಯಾ 13, ಉಕ್ರೇನ್ 7, ಪ್ಯಾಲೆಸ್ತೀನ್ 6 ಮತ್ತು ಬಾಂಗ್ಲಾದೇಶ 5ನೇ ಸ್ಥಾನದಲ್ಲಿದೆ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಮ್ಯಾನ್ಮಾರ್, ಭಾರತ ಮತ್ತು ಪಾಕಿಸ್ತಾನ ಒಟ್ಟಾಗಿ 2024ರಲ್ಲಿ ದಾಖಲಾದ ಎಲ್ಲ ಇಂಟರ್ನೆಟ್ ಸ್ಥಗಿತಗಳಲ್ಲಿ 64%ಕ್ಕಿಂತ ಹೆಚ್ಚಾಗಿದೆ ಅಂತ ವರದಿ ಹೇಳಿದೆ. ಇಂಟರ್ನೆಟ್ ಸ್ಥಗಿತದ ಇತಿಹಾಸವನ್ನ ಹೊಂದಿರೋ ದೇಶಗಳು ತನಿಖೆಯನ್ನ ನಡೆಸಬೇಕು, ಉತ್ತರದಾಯಿತ್ವವನ್ನ ಅನುಸರಿಸಬೇಕು ಮತ್ತು ಹಾನಿಗೊಳಗಾದವರಿಗೆ ಪರಿಹಾರವನ್ನ ಖಚಿತಪಡಿಸಿಕೊಳ್ಬೇಕು ಅಂತ ವರದಿ ಶಿಫಾರಸನ್ನ ಮಾಡಿದೆ. ಇಂಟರ್ನೆಟ್ ಸ್ಥಗಿತದ ನೆಪದಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಮತ್ತು ಮಾನವೀಯತೆಯ ವಿರುದ್ಧದ ಅಪರಾಧಗಳನ್ನ ಸರ್ಕಾರಗಳು ಮತ್ತು ಅಂತಾರಾಷ್ಟ್ರೀಯ ಸಮುದಾಯ ನ್ಯಾಯದ ಯಾವುದೇ ಮತ್ತು ಲಭ್ಯವಿರೋ ಎಲ್ಲಾ ಮಾರ್ಗಗಳ ಮೂಲಕ ಹೊಣೆಗಾರರನ್ನಾಗಿ ಮಾಡಬೇಕು ಅಂತ ವರದಿ ಸಲಹೆಯನ್ನ ನೀಡಿದೆ. ನ್ಯೂಯಾರ್ಕ್ ಮೂಲದ ಆಕ್ಸೆಸ್ now ಜಾಗತಿಕವಾಗಿ ಇಂಟರ್ನೆಟ್ ಸಂಪರ್ಕ ಕಡಿತ ಆದರೆ ಸರ್ಕಾರ ಮತ್ತು ಇಲಾಖೆಗಳು ಅಧಿಕೃತವಾಗಿ ನಿರ್ಬಂಧವನ್ನ ವಿಧಿಸಿದ್ರೆ ಅದನ್ನ ವರದಿ ಮಾಡುತ್ತೆ. ಕಳೆದ 5 ವರ್ಷಗಳಲ್ಲಿ ಭಾರತೀಯ ಪ್ರಾಧಿಕಾರಗಳು 500ಕ್ಕೂ ಹೆಚ್ಚು ಬಾರಿ ಅಂತರ್ಜಾಲವನ್ನ ಸ್ಥಗಿತ ಮಾಡಿದ್ವು. ಜಗತ್ತಿನ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವದಲ್ಲಿ ಸತತವಾಗಿ ಲಕ್ಷಾಂತರ ಮಂದಿಯನ್ನ ಕತ್ತಲೆಗೆ ನೂಕಿದ್ವು. ಮೇ ಮತ್ತು ಡಿಸೆಂಬರ್ 2023ರ ನಡುವೆ ಮಣಿಪುರದ 32 ಲಕ್ಷ ಜನರು 212 ದಿನಗಳ ಕಾಲ ಅಂತರ್ಜಾಲ ಸ್ಥಗಿತವನ್ನ ಎದುರಿಸಿದ್ರು. ಇದು 2023ರಲ್ಲಿ ಜಗತ್ತಿನ ಅತ್ಯಂತ ದೀರ್ಘಾವಧಿಯ ಅಂತರ್ಜಾಲ ಸ್ಥಗಿತ ಆಗಿತ್ತು. ಅಂತರ್ಜಾಲ ಸೇವೆಯನ್ನ ಸ್ಥಗಿತಗೊಳಿಸೋ ವಿಚಾರದಲ್ಲಿ ಭಾರತ ಸತತ 7ನೇ ವರ್ಷದಲ್ಲಿಯೂ ಕೂಡ ಜಾಗತಿಕವಾಗಿ ಮುಂಚೂಣಿಯ ಸ್ಥಾನವನ್ನ ಪಡೆದಿದೆ. ಇದು ಹೆಮ್ಮೆ ಪಡಬೇಕಾದ ಸಂಗತಿ ಏನಲ್ಲ. MODI ಸರ್ಕಾರ ಏನ್ ಮಾಡ್ತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋ ಸಮಯ.
ಅಂತರ್ಜಾಲ ಸೇವೆ ಇಂದು ಸಂವಹನಕ್ಕೆ ಅತ್ಯಂತ ಅಗತ್ಯ. ಭಾರತದಲ್ಲಿ 82.5 ಕೋಟಿಗೂ ಹೆಚ್ಚು ಜನ ಅಂತರ್ಜಾಲ ಸೇವೆಯನ್ನು ಬಳಸ್ತಾ ಇದ್ದಾರೆ. ಡಿಜಿಟಲ್ ಮಾಧ್ಯಮದ ಮೂಲಕ ಮನರಂಜನಾ ಕಾರ್ಯಕ್ರಮಗಳನ್ನು ನೋಡೋದು, ಸಂವಹನವನ್ನು ನಡೆಸೋದು, ಸಾಮಾಜಿಕ ಜಾಲತಾಣಗಳನ್ನು ಬಳಕೆ ಮಾಡೋದು ಈಗ ಬಹುತೇಕರ ಪ್ರತಿನಿತ್ಯದ ಜೀವನದ ಒಂದು ಭಾಗ ಆಗಿದೆ. ಒಂದ್ ವೇಳೆ ಈ ಅಂತರ್ಜಾಲ ಸೇವೆಯನ್ನ ಸ್ಥಗಿತ ಮಾಡಿದ್ರೆ ದಿನನಿತ್ಯದ ಸಹಜ ಚಟುವಟಿಕೆಗಳಿಗೆ ಅಡ್ಡಿ ಉಂಟಾಗುತ್ತೆ. ಅದಕ್ಕಿಂತ ಮುಖ್ಯವಾಗಿ ಅಂತರ್ಜಾಲ ಸೇವೆಯನ್ನ ಸ್ಥಗಿತಗೊಳಿಸಿದಾಗ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ನಿರಾಕರಣೆ ಮಾಡಿದಂತಾಗತ್ತೆ. ಈ ಸೇವೆ ಸ್ಥಗಿತಗೊಂಡಾಗ ಮಾಹಿತಿ ಪ್ರಸರಣ ನಿಲ್ಲುತ್ತೆ. ಅದು ಸೆನ್ಸಾರ್ನಂತಹ ಕ್ರಮಕ್ಕೆ ಸಮನಾಗುತ್ತೆ. ತಾನು ಅಂತರ್ಜಾಲ ಸೇವೆಯನ್ನ ಸ್ಥಗಿತಗೊಳಿಸೋದ್ರ ವಿರುದ್ಧ ಇರೋದಾಗಿ ಸುಪ್ರೀಂ ಕೋರ್ಟ್ ಹಲವಾರು ಬಾರಿ ಸ್ಪಷ್ಟಪಡಿಸಿದೆ. ಅನುರಾಧ ಭಾಸಿನ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಸರ್ಕಾರ ಹೇರೋ ಅಂತರ್ಜಾಲ ಸೇವೆಯ ಸ್ಥಗಿತದ ಆದೇಶ ತಾತ್ಕಾಲಿಕ ಆಗಿರಬೇಕು, ಸೀಮಿತ ಆಗಿರಬೇಕು, ಕಾನೂನು ಬದ್ಧ ಆಗಿರಬೇಕು ಮತ್ತು ಸಮಸ್ಯೆಯೊಂದನ್ನು ನಿಭಾಯಿಸೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ಇರಬೇಕು ಅಂತ ಹೇಳಿದೆ. ಸರ್ಕಾರ ತನ್ನ ಅಧಿಕಾರವನ್ನ ನ್ಯಾಯಸಮ್ಮತವಾಗಿಯೇ ಬಳಸಬೇಕು ಅನ್ನೋ ದೃಷ್ಟಿಯಿಂದ ಸುಪ್ರೀಂ ಕೋರ್ಟ್ ಕೆಲವು ಷರತ್ತುಗಳನ್ನು ವಿಧಿಸಿದೆ. ಇವೆಲ್ಲವುಗಳ ನಡುವೆನೇ ಅಂತರ್ಜಾಲ ಸೇವೆಯನ್ನ ಸ್ಥಗಿತಗೊಳಿಸೋ ಪ್ರವೃತ್ತಿ ಹೆಚ್ಚಾಗಿದೆ. ಸಂವಿಧಾನದ 370ನೇ ವಿಧಿಯ ಅಡಿಯಲ್ಲಿ ನೀಡಿದ ವಿಶೇಷ ಸ್ಥಾನಮಾನವನ್ನ ಹಿಂಪಡೆದ ನಂತರ 2019ರಲ್ಲಿ ಕಾಶ್ಮೀರದಲ್ಲಿ ಅತಿ ಹೆಚ್ಚಿನ ಅವಧಿಗೆ ಸೇವೆಯನ್ನ ಸ್ಥಗಿತ ಮಾಡಲಾಗಿತ್ತು. ರೈತರ ಪ್ರತಿಭಟನೆಗಳ ವಿಚಾರದಲ್ಲಿಯೂ ಕೂಡ ಈ ಅಸ್ತ್ರವನ್ನ MODI ಸರ್ಕಾರ ಪ್ರಯೋಗ ಮಾಡಿತ್ತು. ಆದರೆ ಕಾನೂನು ಮತ್ತು ಸುವ್ಯವಸ್ಥೆಯನ್ನ ನಿಯಂತ್ರಣಕ್ಕೆ ತರೋದಕ್ಕೆ ಇದನ್ನ ಬಳಸೋದು ಒಳ್ಳೇದಲ್ವೇ ಅಲ್ಲ. ಆ ರೀತಿ ಮಾಡೋದು ವಾಸ್ತವದಲ್ಲಿ ಸಮಸ್ಯೆಯನ್ನ ಸೃಷ್ಟಿ ಮಾಡುತ್ತೆ. ಸಹಜ ಸಂವಹನ ಮತ್ತು ಮಾತುಕತೆಗಳನ್ನ ನಿರ್ಬಂಧ ಮಾಡಿದಾಗ ಸುಳ್ಳು ಸುದ್ದಿಗಳು ಹೆಚ್ಚಾಗ್ತವೆ. ಅಧಿಕಾರ ವ್ಯವಸ್ಥೆಯ ಬಗ್ಗೆ ಅಪನಂಬಿಕೆ ಹೆಚ್ಚಾಗುತ್ತೆ. ಇದರಿಂದ ಸಾಮಾಜಿಕ ಒತ್ತಡಗಳು ಹೆಚ್ಚಾಗ್ತವೆ. ನಾಗರಿಕ ಸಮಾಜ ದುರ್ಬಲಗೊಳ್ಳೋದಕ್ಕೆ ಕಾರಣ ಆಗುತ್ತೆ. ಆಗ ಪ್ರಭುತ್ವ ಇನ್ನಷ್ಟು ನಿರಂಕುಶವಾಗಿ ವರ್ತಿಸುತ್ತೆ. ಪ್ರಜಾತಂತ್ರ ವ್ಯವಸ್ಥೆಗಳಲ್ಲಿ ಈ ರೀತಿಯ ಕ್ರಮಗಳು ಒಳ್ಳೇದಲ್ವೇ ಅಲ್ಲ. ಜೊತೆಗೆ ಅಂತರ್ಜಾಲ ಸೇವೆಯನ್ನ ಸ್ಥಗಿತಗೊಳಿಸೋದ್ರಿಂದ ಗಣನೀಯವಾಗಿ ಆರ್ಥಿಕ ನಷ್ಟ ಉಂಟಾಗುತ್ತೆ. ಪ್ರತಿಭಟನೆಗಳನ್ನ ನಿಯಂತ್ರಿಸುವಲ್ಲಿ ಅಂತರ್ಜಾಲ ಸ್ಥಗಿತ ಮಾಡೋದನ್ನ ಅಸ್ತ್ರ ಅನ್ನುವಂತೆ MODI ಸರ್ಕಾರ ಬಳಕೆ ಮಾಡ್ತಾ ಇದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಹತ್ತಿಕ್ಕೋದಕ್ಕೆ ಸರ್ಕಾರಗಳು ಇಂಟರ್ನೆಟ್ ಸಂಪರ್ಕವನ್ನ ಸ್ಥಗಿತಗೊಳಿಸೋದು ಇತ್ತೀಚೆಗೆ ಹೆಚ್ಚಾಗಿಯೇ ನಡೀತಾ ಇದೆ. ಆದರೆ ಜಾಗತಿಕವಾಗಿ ಇಂಟರ್ನೆಟ್ ಸೇವೆ ಸ್ಥಗಿತಗೊಳಿಸೋ ದೇಶಗಳ ಪೈಕಿ ಭಾರತ ಈ ಬಾರಿ ನಂಬರ್ 1 ಸ್ಥಾನ ಪಡೆಯುವಲ್ಲಿ ಜಸ್ಟ್ ಮಿಸ್ ಆಗಿದೆ. ಇದು ಹೆಮ್ಮೆ ಪಡಬೇಕಾದ ವಿಷಯ ಏನಲ್ಲ, ಬದಲಾಗಿ MODI ಸರ್ಕಾರದ ಕಾರ್ಯಚಟುವಟಿಕೆಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕಾದ ಸಮಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.